ನಮಿತಾ ತನ್ನ ಮುಂದೆ ಇಟ್ಟಿದ್ದ ಬಾಟಲಿಯನ್ನು ನೋಡಿ ನೀರು ಎಂದುಕೊಂಡು ಒಂದೇ ಗುಟುಕಿಗೆ ಕುಡಿದು ಬಿಟ್ಟಳು. ಆದರೆ ಅದು ನೀರಲ್ಲ, ಗಿಡಗಳಿಗೆ ಸಿಂಪಡಿಸಲು ಬಾಟಲಿಯಲ್ಲಿ ಇಟ್ಟಿದ್ದ ಕೀಟನಾಶಕವಾಗಿತ್ತು. ನಮಿತಾ ಆಕಸ್ಮಿಕವಾಗಿ ವಿಷಕಾರಿ ಪದಾರ್ಥ ಸೇವಿಸಿದ್ದಳು. ನಮಿತಾಳ ಸ್ಥಿತಿ ನೋಡಿದ ತಾಯಿ ಉಪ್ಪು ನೀರು ತರಲು ಓಡಿದರು. ವಾಂತಿ ಮಾಡಿಸುವುದು ಉತ್ತಮ ಎಂದು ಅವರಿಗೆ ಅನಿಸಿತು. ಆದರೆ ಅದು ಸಂಪೂರ್ಣ ತಪ್ಪು ಕ್ರಮವಾಗಿತ್ತು. ಅದರಿಂದ ಪ್ರಯೋಜನಕ್ಕಿಂತ ಹಾನಿಯೇ ಹೆಚ್ಚು. ಇಂದಿನ ವಿಷಯ ವಿಷ ಸೇವನೆಗೆ ಪ್ರಥಮ ಚಿಕಿತ್ಸೆ, First aid for poison ingestion. ಯಾವುದೇ ವಸ್ತು ದೇಹವನ್ನು ಪ್ರವೇಶಿಸಿದಾಗ ತಾತ್ಕಾಲಿಕ ಅಥವಾ ಶಾಶ್ವತ ಹಾನಿ ಉಂಟು ಮಾಡಿದರೆ ಅಂತಹ ವಸ್ತುವನ್ನು ವಿಷವೆಂದು ಕರೆಯುತ್ತೇವೆ. ಹಾನಿ ಎಂದರೆ ಗಾಯ, ಅನಾರೋಗ್ಯ ಅಥವಾ ಸಾವು ಕೂಡ ಆಗಬಹುದು. ವಿಷಕಾರಿ ಪದಾರ್ಥಗಳಲ್ಲಿ ಔಷಧಿಗಳು, ವಿಷಕಾರಿ ಆಹಾರ, ಸೀಮೆ ಎಣ್ಣೆ, ಫಿನಾಯಿಲ್ ಅಥವಾ ಶುಚಿಗೊಳಿಸುವ ಪದಾರ್ಥಗಳು ಅಥವಾ ಜಿರಳೆಗಳನ್ನು ಅಥವಾ ಇಲಿಗಳನ್ನು ಕೊಲ್ಲಲು ಬಳಸುವ ರಾಸಾಯನಿಕಗಳು ಸಹ ಸೇರಿವೆ. ಯಾವ ವಿಷಕಾರಿ ಪದಾರ್ಥ ಮತ್ತು ಎಷ್ಟು ಪ್ರಮಾಣದಲ್ಲಿ ಸೇವಿಸಲಾಗಿದೆ ಎಂಬುದು ಪೀಡಿತ ವ್ಯಕ್ತಿಯ ಮೇಲೆ ಎಷ್ಟು ಬೇಗನೆ ಮತ್ತು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ನಿರ್ಧರಿಸುತ್ತದೆ. ವಿಷ ಸೇವಿಸಿದಾಗ ಸಾಮಾನ್ಯ ಲಕ್ಷಣಗಳು: ಹೊಟ್ಟೆ ತೊಳೆಸುವಿಕೆ ಅಥವಾ ವಾಂತಿ, ಹೊಟ್ಟೆ ಸೆಳೆತ ಅಥವಾ ನೋವು, ಸುಡುವ ಸಂವೇದನೆ, ಇದು ಬಾಯಿ, ಗಂಟಲು ಅಥವಾ ಹೊಟ್ಟೆಯಲ್ಲಿ ಸಂಭವಿಸಬಹುದು, ಉಸಿರಾಟದ ತೊಂದರೆ, ತಲೆ ಸುತ್ತು, ಬಾಯಿಯಿಂದ ಜೊಲ್ಲು ಸುರಿಯುವಿಕೆ ಅಥವಾ ನೊರೆ ಬರುವುದು, ನಡುಗುವಿಕೆ, ಪ್ರಜ್ಞೆ ಕಳೆದುಕೊಳ್ಳುವುದು ಅಂದರೆ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದಿರುವುದು ಅಥವಾ ತಡವಾಗಿ ಅರ್ಥ ಮಾಡಿಕೊಳ್ಳುವುದು. ಕೆಲವೊಮ್ಮೆ ಸೆಳೆತವನ್ನು ಅನುಭವಿಸಬಹುದು. ಕೆಲವೊಮ್ಮೆ ಬಾಯಿಯ ದುರ್ವಾಸನೆಯೂ ಸಹ ಪೀಡಿತ ವ್ಯಕ್ತಿಯು ವಿಷ ಸೇವಿಸಿದ್ದಾರೆಂದು ಸೂಚಿಸುತ್ತದೆ.
कितना घूंट पिया?
ವಿಷ ಸೇವಿಸಿದ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ ನೀಡುವುದು ಹೇಗೆ ಎಂದು ನೋಡೋಣ. ನೀವು ಸ್ವತಃ ಶಾಂತವಾಗಿರಿ ಮತ್ತು ಪೀಡಿತ ವ್ಯಕ್ತಿಯ ಸ್ಥಿತಿಯನ್ನು ತ್ವರಿತವಾಗಿ ಪರಿಶೀಲಿಸಿ. ಪೀಡಿತ ವ್ಯಕ್ತಿ ಪ್ರಜ್ಞೆ ಹೊಂದಿದ್ದರೆ ಅವರು ಏನು ತಿಂದಿದ್ದಾರೆ ಅಥವಾ ಕುಡಿದಿದ್ದಾರೆ ಎಂದು ಕೇಳಿ.
ये नमिता ने ना कुछ ऐसे दवाई कितना घूंट पिया?
ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದಾರೆ, ಯಾವ ಸಮಯದಲ್ಲಿ ತೆಗೆದುಕೊಂಡಿದ್ದಾರೆ ಮತ್ತು ಅವರಿಗೆ ಹೇಗನಿಸುತ್ತಿದೆ.
तो उसको क्या होना है?
ಪೀಡಿತ ವ್ಯಕ್ತಿಯನ್ನು ಆರಾಮದಾಯಕ ಸ್ಥಿತಿಯಲ್ಲಿ ಇರಿಸಿ. ನಂತರ ವೈದ್ಯರಿಗೆ ಕರೆ ಮಾಡಿ.
ಅವರಿಗೆ ಪರಿಸ್ಥಿತಿಯನ್ನು ವಿವರಿಸಿ ಮತ್ತು ಅವರಿಂದ ಸೂಚನೆಗಳನ್ನು ತೆಗೆದುಕೊಳ್ಳಿ.
ये नमिता ने ना कुछ ऐसी दवाई किया है, तो उसके लिए क्या करूँ, क्या करना चाहिए?
ನಿಮ್ಮ ಸುತ್ತಲೂ ಆ ವಿಷಕಾರಿ ವಸ್ತು ಇದ್ದರೆ ಅದರ ಹೆಸರು ಮತ್ತು ಪ್ರಮಾಣವನ್ನು ನೀವೇ ಪರಿಶೀಲಿಸಿ. ಈ ಮಾಹಿತಿಯು ವೈದ್ಯರಿಗೆ ಉಪಯುಕ್ತವಾಗಿರುತ್ತದೆ.
हाँ, बहुत ही उल्टी आ रहा है।
ನಂತರ ಆ ವ್ಯಕ್ತಿಯನ್ನು ತಕ್ಷಣ ಆಸ್ಪತ್ರೆಗೆ ಕರೆದೊಯ್ಯಿರಿ.
डॉक्टर साहब, मैं संजना बोल रही हूँ। उसको क्या हो रहा है? उसको।
ಆ ವಿಷಕಾರಿ ವಸ್ತುಗಳನ್ನು ಸಹ ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ವಿಷಕಾರಿ ವಸ್ತುವಿನ ಬಗ್ಗೆ ಮಾಹಿತಿ ಲಭ್ಯವಿಲ್ಲದಿದ್ದರೆ ಸಮಯ ವ್ಯರ್ಥ ಮಾಡದೆ ಪೀಡಿತ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದೊಯ್ಯಿರಿ. ಪೀಡಿತ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಸಾಧ್ಯವಾಗದಿದ್ದರೆ ತಕ್ಷಣವೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ. ವ್ಯಕ್ತಿಯು ವಿಷ ಸೇವಿಸಿದ್ದಾರೆ ಎಂದು ಕರೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿ.
हेलो डॉक्टर साहब, मैं संजना बोल रही हूँ।
ಉಸಿರಾಟದ ತೊಂದರೆ, ತಲೆ ತಿರುಗುವಿಕೆ ಅಥವಾ ಪೀಡಿತ ವ್ಯಕ್ತಿ ಮೂರ್ಛೆ ಹೋದರೆ ಚೇತರಿಕೆಯ ಸ್ಥಾನದಲ್ಲಿರಿಸಿ ಮತ್ತು ಸ್ಥಿತಿಯನ್ನು ಮೇಲ್ವಿಚಾರಣೆ ಮಾಡಿ. ಪೀಡಿತ ವ್ಯಕ್ತಿ ಪ್ರಜ್ಞಾಹೀನರಾಗಿದ್ದರೆ ಗಲ್ಲವನ್ನು ಸ್ವಲ್ಪ ಮೇಲಕ್ಕೆತ್ತಿ ಮತ್ತು ತಲೆಯನ್ನು ಹಿಂದಕ್ಕೆ ವಾಲಿಸಿ ಅವರ ಉಸಿರಾಟವನ್ನು ಪರೀಕ್ಷಿಸಿ. ಪೀಡಿತ ವ್ಯಕ್ತಿ ಉಸಿರಾಡದಿದ್ದರೆ ತಕ್ಷಣವೇ ಸಿಪಿಆರ್ ಅನ್ನು ಪ್ರಾರಂಭಿಸಿ. ಆಂಬ್ಯುಲೆನ್ಸ್ ಬರುವವರೆಗೆ ಅಥವಾ ಉಸಿರಾಟ ಪ್ರಾರಂಭವಾಗುವವರೆಗೆ ಸಿಪಿಆರ್ ನೀಡುವುದನ್ನು ಮುಂದುವರಿಸಿ. ಬಾಯಿಯಿಂದ ಬಾಯಿಗೆ ಉಸಿರಾಟವನ್ನು ನೀಡಲು ಪ್ರಯತ್ನಿಸಬೇಡಿ. ನೀವು ಆಸ್ಪತ್ರೆಗೆ ಹೋಗುವಾಗ ಚಿಕಿತ್ಸೆಗೆ ಸಹಾಯವಾಗಲು ವಿಷಕಾರಿ ವಸ್ತುವಿನ ಮಾದರಿಯನ್ನು ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ಇನ್ನೂ ಕೆಲವು ಪ್ರಮುಖ ವಿಷಯಗಳು. ವಿಷ ಸೇವಿಸಿದ ವ್ಯಕ್ತಿಗೆ ತಿನ್ನಲು ಅಥವಾ ಕುಡಿಯಲು ಏನನ್ನೂ ನೀಡಬೇಡಿ. ವಿಷ ಸೇವಿಸಿದ ವ್ಯಕ್ತಿಗೆ ವಾಂತಿ ಮಾಡಿಸಲು ಯತ್ನಿಸಬೇಡಿ. ಇದರಿಂದ ವಿಷಕಾರಿ ವಸ್ತುವು ಶ್ವಾಸನಾಳಕ್ಕೆ ಹೋಗಿ ಶ್ವಾಸಕೋಶಕ್ಕೆ ಹಾನಿ ಉಂಟು ಮಾಡಬಹುದು. ಅಪಘಾತವಾಗುವುದಕ್ಕಿಂತ ಎಚ್ಚರವಾಗಿರುವುದು ಉತ್ತಮ. ವಿಷಕಾರಿ ವಸ್ತುಗಳನ್ನು ಎಚ್ಚರಿಕೆಯಿಂದ ತೆಗೆದಿರಿಸಿ. ವಿಷಕಾರಿ ವಸ್ತುಗಳು ಮತ್ತು ಔಷಧಿಗಳನ್ನು ಮಕ್ಕಳ ವ್ಯಾಪ್ತಿಯಿಂದ ದೂರವಿಡಿ. ಪ್ರೀತಿಪಾತ್ರರು ಆತ್ಮಹತ್ಯೆಯ ಬಗ್ಗೆ ಮಾತನಾಡಿದರೆ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ. ಪ್ರಥಮ ಚಿಕಿತ್ಸೆ ಕಲಿಯಿರಿ, ಎಚ್ಚರದಿಂದಿರಿ.